ಹೇ ಶಾರದೆ ದಯಪಾಲಿಸು.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ವಾಸವಿ ಸ್ಕೂಲ್ ಕೊಪ್ಪಳ, ಕಿಂಗ್ ಮೌರ್ಯಾಸ್ ಆಂಗ್ಲ ಮಾಧ್ಯಮ ಶಾಲೆ ಕೊಪ್ಪಳ, ಇಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಯನ್ನು ತುಂಬಲಿಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ಹುದ್ದೆಗಳ ವಿವರ ಮತ್ತು ವಿಷಯಗಳು ಮತ್ತು ವಿದ್ಯಾರ್ಹತೆಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಬಿ ಎ ಬಿ ಎಡ್ಡು ಇಂಗ್ಲೀಷ್ ಮೇಜರ್ನಲ್ಲಿ ಆಗಿರಬೇಕು, ಅವರಿಗೆ ಮೂರು ಹುದ್ದೆಗಳು ನಿಗದಿಪಡಿಸಿದ್ದಾರೆ. ಅದೇ ರೀತಿಯಾಗಿ ಕನ್ನಡ ಭಾಷಾ ಶಿಕ್ಷಕರಿಗೆ ಇಲ್ಲೂ ಕೂಡ ಬಿ ಎ ಬಿ ಎಡ್ ಆಗಿರಬೇಕು ಮತ್ತು ಕನ್ನಡ ಮೇಜರನ್ನು ಓದಿರಬೇಕು, ಅವರಿಗೆ ಎರಡು ಹುದ್ದೆಗಳಿದೆ. ನಂತರ ಹಿಂದಿ ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಹಿಂದಿನಲ್ಲಾಗಿರಬೇಕು, ಅವರಿಗೆ ಎರಡು ಹುದ್ದೆಗಳಿದ್ದಾವೆ. ಮತ್ತು ವಿಜ್ಞಾನ ಸಹ ಶಿಕ್ಷಕರು B S C B Ed C B ಝೆಡ್ನಲ್ಲಾಗಿರಬೇಕು, ಎರಡು ಹುದ್ದೆಗಳು. ಗಣಿತ ಸಹ ಶಿಕ್ಷಕರು B S C B B Ed P C M ಬಿನಲ್ಲಾಗಿರಬೇಕು, ಅವರಿಗೂ ಕೂಡ ಎರಡು ಹುದ್ದೆಗಳಿದ್ದಾವೆ. ಮತ್ತು ಸಮಾಜ ವಿಜ್ಞಾನ ಸಹ ಶಿಕ್ಷಕರು ಬಿ ಎ ಬಿ ಎಡ್ ಎರಡು ಹುದ್ದೆಗಳು. ನಂತರ ದೈಹಿಕ ಶಿಕ್ಷಕರು ಬಿ ಪಿ ಎಡ್ ಒಂದು ಹುದ್ದೆಗಳು. ಸಂಗೀತ ಶಿಕ್ಷಕರು ಸಂಗೀತದಲ್ಲಿ ಪದವಿಯನ್ನು ಹೊಂದಿರಬೇಕು, ಅವರಿಗೆ ಒಂದು ಹುದ್ದೆ ಇದೆ. ನಂತರ ಚಿತ್ರಕಲೆ ಶಿಕ್ಷಕರು ಇಲ್ಲಿ ಎ ಎಂ ಮತ್ತು ಡಿ ಎಂ ಸಿ ಆಗಿರಬೇಕು, ಒಂದು ಹುದ್ದೆ ಇದೆ. ಮತ್ತು ಈ ಎಲ್ಲ ಹುದ್ದೆಗಳಿಗೆ ಏನಪ್ಪ ಅಂದರೆ ಕಂಪಲ್ಸರಿ ಇಂಗ್ಲೀಷ್ ನಾಲೆಡ್ಜ್ ಅನ್ನೋದು ತುಂಬ ಇರಬೇಕಾಗಿರುತ್ತೆ. ಇಂಗ್ಲೀಷ್ನಲ್ಲಿ ಯಾರು ಪರಿಣಿತಿಯನ್ನು ಹೊಂದಿರ್ತಾರೋ ಅಂಥವರಿಗೆ ಮೊದಲ ಒಂದು ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ನೀಡಿದ್ದಾರೆ. ಇವರು ಹೆಚ್ಚಿನ ಮಾಹಿತಿಗಾಗಿ ಅವರ ಸಂಸ್ಥೆಯ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಹೆಚ್ಚಿನ ಮಾಹಿತಿಗಾಗಿ nine seven four two four four two eight zero nine six ಅಥವಾ ಇನ್ನೊಂದು ನಂಬರ್ ಇದೆ nine seven four one six four six five three nine. ಈ ಒಂದು ಹೆಚ್ಚು ನಂಬರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ ಹೆಚ್ಚಿನ ಮಾಹಿತಿಯನ್ನು ಆ ಸಂಸ್ಥೆಯಿಂದ ಪಡ್ಕೋಬೋದು. ಯಾರಿಗೆ ಆಸಕ್ತಿ ಇದೆಯೋ ಹಾಗೂ ಕೊಪ್ಪಳ ಜಿಲ್ಲೆಯ ಸುತ್ತಮುತ್ತಲಿರುವಂತಹ ಯಾರಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಶಾಲೆಗೆ ಭೇಟಿಯನ್ನು ನೀಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರದಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಸಂತ ಸಂದರ್ಶನಕ್ಕೆ ಕರೀತಾರೆ. ಸಂದರ್ಶನ ಆದಮೇಲೆ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ನಿಮಗೆ ಸೆಲೆಕ್ಷನ್ ಮಾಡ್ತಾರೆ.
ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಈಗಲೇ ಆ ಶಾಲೆಗೆ ಭೇಟಿ ನೀಡಿ ಅಥವಾ ಇಲ್ಲಿ ಕೊಟ್ಟಿರುವಂಥ ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ನಂಬರನ್ನು ಭೇಟಿ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ದ ವಂದನೆಗಳು. ಮತ್ತೊಂದು ಶಾಲೆಯಲ್ಲಿ ಶಿಕ್ಷಕರ ನೇಮಕಾತಿ ಇದೆ. ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಶ್ರೀ ಗುರುಪಾದಲಿಂಗೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಲ್ಲೂ ಕೂಡ ಶಿಕ್ಷಕರು ಬೇಕಾಗಿದ್ದಾರೆ ಅನ್ನೋದು ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಯಾವ್ಯಾವ ವಿಷಯಕ್ಕೆ ಶಿಕ್ಷಕರು ಬೇಕಾಗಿದ್ದಾರೆ ಮತ್ತು ಯಾವ್ಯಾವ ಪೋಸ್ಟು ಎಷ್ಟೆಷ್ಟಿದೆ, ಕ್ವಾಲಿಫಿಕೇಷನ್ ಏನು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂದರೆ, ಮೊದಲನೇದಾಗಿ assistant teacher of English post ಎರಡಿದ್ದಾವೆ. M A English ಆಗಿರಬೇಕು, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಮತ್ತು ಅಸಿಸ್ಟೆಂಟ್ ಟೀಚರ್ ಆಫ್ ಸೈನ್ಸ್ ಎರಡು ಇರಬೇಕು, ಎರಡು ಪೋಸ್ಟ್ ಇದ್ದಾವೆ. ಇಲ್ಲಿ B S C, C B Z ಅಥವಾ ಪಿ ಸಿ ಎಮ್ ಬಿ ಆದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಮತ್ತು assistant teacher of social science post ಒಂದಿದೆ. M A history, sociology, B Ed ಈ ಮೂರರಲ್ಲಿ ಈ ಸೋಷಿಯಲ್ ಸೈನ್ಸ್ಗೆ ಹಿಸ್ಟ್ರಿ ಅಥವಾ ಸೋಷಿಯಾಲಜಿ ಓದಿರೋರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಅಸಿಸ್ಟೆಂಟ್ ಟೀಚರ್ ಆಫ್ ಕನ್ ಕನ್ನಡ ಒಂದು ಪೋಸ್ಟ್ ಇದೆ. ಎಮ್ ಎ ಕನ್ನಡದಲ್ಲಾಗಿರಬೇಕು, ಬಿ ಎಡ್ ಆಗಿರಬೇಕು. ಮತ್ತು ಅಸಿಸ್ಟೆಂಟ್ ಟೀಚರ್ ಆಫ್ ಮ್ಯಾಥಮೆಟಿಕ್ಸು ಒಂದು ಪೋಸ್ಟ್ ಇದೆ. ಬಿ ಎಸ್ ಸಿ, ಅದರಲ್ಲಿ P C M B, M S C maths, B Ed ಯಾವುದಾದ್ರೂ ಆದಿದ್ರು ಆಗಿದ್ರೂ ನೀವು ಅಪ್ಲಿಕೇಶನ್ ಸಲ್ಲಿಸ ಹಾಕ್ಬೋದು. ಮತ್ತು ಅದ್ರ ಜೊತೆಗೆ ಅಸಿಸ್ಟೆಂಟ್ ಟೀಚರ್ ಆಫ್ ಹಿಂದಿ ಒಂದು ಹುದ್ದೆ ಇದೆ. ಎಮ್ ಎ ಹಿಂದಿನಲ್ಲಾಗಿರಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರಬೇಕು. ಮತ್ತು ಫಿಸಿಕಲ್ ಟೀಚರ್ ಒಂದಿದೆ, ಬಿ ಪಿ ಎಡ್ಡು. ಹಾಗಾಗಿ ಈ ಒಂದು ಇಷ್ಟು ಪೋಸ್ಟುಗಳಿಗೆ ಸುಮಾರು ಒಂಬತ್ತು ಪೋಸ್ಟ್ಗಳನ್ನು ಕಾಲ್ಫರ್ ಮಾಡಿದ್ದಾರೆ. ಈ ಒಂದು ಪೋಸ್ಟ್ಗಳಿಗೆ ಏನು ಮಾಡ್ತಾರಪ್ಪ ಅಂದರೆ, ಒಂದು ಇಂಟರ್ವ್ಯೂ ಡೇಟನ್ನು ಅವ್ರು ಕೊಟ್ಟಿದ್ದಾರೆ. ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆಗೆ ಆ ಶಾಲೆಯಲ್ಲಿರುವಂಥ ಅದೇ ಶಾಲೆಯಲ್ಲಿ ಶ್ರೀ ಗುರುಪಾದ ಪಾದಲಿಂಗೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಈ ಒಂದು ಕಲಬುರಗಿನಲ್ಲಿರುವಂಥ ಶಾಲೆಯಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂ ನಡೆಸ್ತಾರಂತೆ. ಈ ಡೇಟಿಗೆ ನೀವೆಲ್ಲ ಏನು ಮಾಡ್ಬೋದಪ್ಪ ಅಂದರೆ ಜಾಯ್ನ್ ಆಗ್ಬೋದು. ಈ ಡೇಟಿಗೆ ಇಂಟರ್ವ್ಯೂಗೆ ಜಾಯ್ನ್ ಆಗಿ ಅದರಲ್ಲಿ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ನೀಡಿದರೆ, ನಿಮ್ಮ ಕ್ವಾಲಿಫಿಕೇಷನ್ ಕರೆಕ್ಟಾಗಿದ್ದರೆ ಅವ್ರೇನು ಮಾಡ್ತಾರಪ್ಪ ಅಂದರೆ ನಿಮಗೆ ಕಾಲ್ ಮಾಡ್ತಾರೆ.
ನಿಮಗೆ ಸೆಲೆಕ್ಷನ್ ಮಾಡ್ಕೊತಾರೆ. ಹೆಚ್ಚಿನ ಮಾಹಿತಿ ಬೇಕಾದರೆ, ಈ ಸ್ಕೂಲ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ಪ್ಲೀಸ್ ಕಾಲ್ ಟು ಅಂತ ಕೊಟ್ಟಿ ನಂಬರ್ ಕೊಟ್ಟಿದ್ದಾರೆ. ಆ ಶಾಲೆಯ ಒಂದು ಪ್ರೆಸಿಡೆಂಟ್ರಿಗೆ ನಂಬರ್ ಇದು. ಇಲ್ಲಿ ಈ ನಂಬರ್ಗೆ ನೀವೇನು ಮಾಡ್ಬೋದಪ್ಪ ಅಂದರೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ನಂಬರ್ ಬಂದುಬಿಟ್ಟು double nine seven two eight seven zero two four one. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಶಾಲೆಯ ಬಗ್ಗೆ ತಿಳ್ಕೊಬೋದು. ಇದು ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರದಿಂದ ಅಪ್ರೂವ್ಡ್ ಆಗಿರುವಂತಹ ಒಂದು ಸ್ಕೂಲು. ಇದು ಒಂದರಿಂದ ಎಂಟನೇ ತರಗತಿ ಈ ಶಾಲೆಯಲ್ಲಿ ಇರೋದು. ಹಾಗಾಗಿ ಈ ಒಂಬತ್ತು ಪೋಸ್ಟ್ಗಳನ್ನು English, science, social science, Kannada, mathematics, Hindi, physical teacher ಇಷ್ಟು ಪೋಸ್ಟನ್ನು ಇವರು ಕರೆದಿದ್ದಾರೆ. ಆದಷ್ಟು ಬೇಗನೆ ನೀವೇನು ಮಾಡಬೇಕಪ್ಪ ಅಂದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ. ಹಾಗೂ ಹತ್ತು ನಾಲ್ಕು ಹತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆಗೆ ಆ ಶಾಲೆಯಲ್ಲಿ ಏನಿರುತ್ತಪ್ಪ ಅಂದರೆ ಇಂಟರ್ವ್ಯೂ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ಈ ನಂಬರ್ಗೆ ಕರೆ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಇನ್ನೊಂದು ಶಾಲೆಯಲ್ಲಿ ಮಿಲೇನಿಯಂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಇದು ಕೂಡ ಏನಪ್ಪ ಅಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ಶಾಲೆ. ಈ ಒಂದು ಶಾಲೆಯಲ್ಲೂ ಕೂಡ ಶಿಕ್ಷಕರು ಬೇಕಾಗಿದ್ದಾರೆ ಅನ್ನೋದನ್ನು ಒಂದು ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೂಡ ಯಾವ್ಯಾವ ಸಬ್ಜೆಕ್ಟಿಗೆ ಯಾವ ಯಾವ ಹುದ್ದೆಗಳಿದ್ದಾವೆ, ಎಷ್ಟೆಷ್ಟಿದ್ದಾವೆ ಮತ್ತು ಯಾವ ಡೇಟಿಗೆ ಇಂಟ್ರ್ಯೂ ಇದೆ ಅನ್ನೋದನ್ನು ಕೊಟ್ಟಿದ್ದಾರೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ನೀವೇನು ಮಾಡ್ಬೋದಪ್ಪ ಅಂದರೆ ಈ ಇಂಟ್ರ್ಯೂ ಡೇಟಿಗೆ ಆ ಸ್ಕೂಲಿಗೆ ಅಟೆಂಡ್ ಮಾಡಿ ನೀವೇನು ಮಾಡ್ಬೋದಪ್ಪ ಅಂದರೆ ಇನ್ ಇಂಟ್ರ್ಯೂವನ್ನು ಅಟೆಂಡ್ ಮಾಡ್ಬೋದಾಗುತ್ತೆ. ಇಲ್ಲಿ ಟೀಚರ್ಸ್ ವಾಂಟೆಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ mathematics, D Ed, B S C B Ed or M S C B Ed. Mathematics ಟೀಚರ್ಸ್ಗೆ D Ed ಆಗಿರ್ಬೋದು, ಬಿ ಎಸ್ ಸಿ ಆಗಿ B S C B Ed ಆಗಿರ್ಬೋದು ಅಥವಾ ಎಮ್ ಎಸ್ ಸಿ ಬಿ ಎಡ್ಡು. ಒಟ್ಟು ಹುದ್ದೆಗಳು ಮೂರಿದ್ದಾವೆ. ಇದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ಮತ್ತು ಅದರ ಜೊತೆಗೆ science D Ed, B S C B Ed, M S C B Ed ಒಟ್ಟು ಹುದ್ದೆಗಳು ಸೈನ್ಸ್ಗೆ ನಾಲ್ಕಿದ್ದಾವೆ. ಈ ಮ್ಯಾಥಮೆಟಿಕ್ಸು ಮತ್ತು ಸೈನ್ಸ್ ಹುದ್ದೆಗೆ ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇಂಟರ್ವ್ಯೂ ನಡೆಸ್ತಾರೆ. ಅದೇ ರೀತಿಯಾಗಿ ಇಂಗ್ಲೀಷ್ ಇಂಗ್ಲೀಷನ್ನು B Ed, D Ed, B A B Ed, M B M A B Ed ಮೂರು ಹುದ್ದೆಗಳಿದ್ದಾವೆ. ಮತ್ತು Kannada D Ed, B A B Ed, M A B Ed. ಇಲ್ಲಿ ಕನ್ನಡಕ್ಕೆ ಎರಡು ಹುದ್ದೆಗಳಿದ್ದಾವೆ. ಕನ್ನಡ ಮತ್ತು ಇಂಗ್ಲೀಷ್ ಹುದ್ದೆಗೆ ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಎಂಟನೇ ತಾರೀಕು ನಾಲ್ಕನೇ ತಿಂಗಳು ಇಪ್ಪತ್ತೈದು ವರ್ಷದಲ್ಲಿ ಈ ಒಂದು ಇಂಟರ್ವ್ಯೂ ನಡೀತಾ ಇದೆ.
Next Hindi Hindi B A B Ed, M A B Ed ಎರಡು ಹುದ್ದೆಗಳು. ಮತ್ತು ಅದರ ಜೊತೆಗೆ social science D Ed, B A B Ed, M A B Ed ಒಟ್ಟು ಎರಡು ಹುದ್ದೆಗಳು. ಈ ಒಂದು ಹಿಂದಿ ಮತ್ತು ಸೋಷಿಯಲ್ ಸೈನ್ಸ್ಗೆ ಇಂಟರ್ವ್ಯೂ ಡೇಟನ್ನು ಯಾವಾಗ ಕೊಟ್ಟಿದ್ದಾರಪ್ಪ ಅಂದರೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ನಂತರ ಫಿಸಿಕಲ್ ಎಜುಕೇಷನ್, ಫಿಸಿಕಲ್ ಎಜುಕೇಷನ್ಗೆ ಬಿ ಪಿ ಎಡ್ಡು, ಎಮ್ ಪಿ ಎಡ್ಡು ಮೂರು ಹುದ್ದೆಗಳಿದ್ದಾವೆ. ನಂತರ ಡ್ರಾಯಿಂಗ್ ಆರ್ ಕ್ರಾಫ್ಟ್ ಟೀಚರ್, ಇದು ಎಮ್ ಎಫ್ ಎ ಅಥವಾ ಬಿ ಎಫ್ ಎ ಈ ಕೋರ್ಸ್ ಆಗಿರಬೇಕು, ಎರಡು ಹುದ್ದೆಗಳಿದ್ದಾವೆ. Computer science M C A, B C A, B E computer science ಮೂರು ಹುದ್ದೆಗಳಿದ್ದಾವೆ. ಮತ್ತು ಕರ್ಸಿವ್ ರೈಟಿಂಗ್ ಎನಿ ಡಿಗ್ರಿ ಎರಡು ಹುದ್ದೆಗಳು. Music teacher M A music ಆಗಿರಬೇಕು, ಎರಡು ಹುದ್ದೆಗಳು. Pre primary L K G and U K G any degree with English medium ಎರಡು ಎರಡು ಹುದ್ದೆಗಳಿದ್ದಾವೆ. Accountant B Com M Com with Tally ಎರಡು ಹುದ್ದೆಗಳು. ಈ ಎಲ್ಲ ಹುದ್ದೆಗಳಿಗೆ ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು. ಇಲ್ಲೇನು ಮಾಡ್ತಾರಪ್ಪ ಅಂದರೆ ಈ ಡೇಟ್ಗಳಿಗೆ ಬೆಳಿಗ್ಗೆ ಹತ್ತರಿಂದ ಎರಡು ಗಂಟೆವರೆಗೂ ಆ ಶಾಲೆಯಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂವನ್ನು ಫೇಸ್ ಮಾಡಿ ಇಂಟರ್ವ್ಯೂ ನಡೆಸ್ತಾರೆ. ಆ ಇಂಟರ್ವ್ಯೂನಲ್ಲಿ ನೀವು ಸೆಲೆಕ್ಟ್ ಆದರೆ ಮಾತ್ರ ಈ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ, ಆ ಶಾಲೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ಫಾರ್ ಮೋರ್ ಡೀಟೇಲ್ಸ್ ಕಾಂಟ್ಯಾಕ್ಟ್ ಅಂತ ಕೊಟ್ಟು ಅವ್ರ ನಂಬರ್ ಕೊಟ್ಟಿದ್ದಾರೆ, zero eight four seven two two four four one eight three double two double one eight three. ಈ ಒಂದು ನಂಬರ್ಗೆ ನೀವೇನು ಮಾಡ್ಬೋದಪ್ಪ ಅಂದರೆ ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಈ ಶಾಲೆಯಲ್ಲಿ ಆದಷ್ಟು ಬೇಗನೆ ಇಂಟರ್ವ್ಯೂ ಡೇಟ್ ಹತ್ತಿರ ಇದೆ. ಹಾಗಾಗಿ ಈ ಶಾಲೆಯ ಸುತ್ತಮುತ್ತ ಅಥವಾ ಕಲಬುರಗಿ ಜಿಲ್ಲೆಯಲ್ಲಿರುವಂತಹವರು ಯಾರಾದರೂ ಆಸಕ್ತ ವಿದ್ಯಾರ್ಥಿಗಳಿದ್ದರೆ ಈ ಡೇಟ್ಗೆ ಇಂಟರ್ವ್ಯೂವನ್ನು ಫೇಸ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.